ಒಂದು ಸಂದರ್ಭ ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಬಯಸ್ತೀನಿ. ಒಂದು ಸಂದರ್ಭವನ್ನು ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಬಯಸ್ತೀನಿ. ನಾವು ಜೀವನ ಪೂರ್ಣ ನಾಲ್ಕು ಎಕರೆ ಇದ್ದವ್ರು ಎಂಟು ಎಕರೆ, ಎಂಟು ಎಕರೆ ಇದ್ದವ್ರು ಹದಿನಾರು ಎಕರೆ, ಹದಿನಾರು ಎಕರೆ ಇದ್ದವ್ರು ಇಪ್ಪತ್ತು ಎಕರೆ ಹಿಂಗೆ ಮಾಡ್ಬೇಕಂತ ನಮಗೆ ಆಸೆ. ಒಂದು ತೊಲಿ ಇದ್ರ ನಾಲ್ಕು ತೊಲಿ, ನಾಲ್ಕು ತೊಲಿ ಇದ್ರ ಎಂಟು ತೊಲಿ, ನಾಲ್ಕು ರೇಷ್ಮೆ ಸೀರೆ ಇದ್ರ ಐದು ಇಳಕಲ್ ಸೀರೆ ಇರ್ಬೇಕು, ಎಂಟಿದ್ರ ಹದಿನಾರು ಇಳಕಲ್ ಸೀರೆ, ಡಿಸೈನ್ ಡಿಸೈನ್ ಇರ್ಬೇಕು ಬ್ಯಾರೆ. ಹಿಂಗೆ ನಮ್ಮ ಆಸೆ ಆಸೆ ಆಸೆ. ಒಂದಿದ್ರ ಅದಿರ್ಬೇಕು, ಅದಿದ್ರ ಅದಿರ್ಬೇಕು, ಅದಿದ್ರ ಅದಿರ್ಬೇಕು. ಹಿಂಗೆ ನಮಗೊಂದು ಗುಂಗ್ ಇರ್ತದ, ಗುಂಗ್ ಇರ್ತತಿಲ್ರಿ ಯಾವಾಗಲೂ ಒಂದು ಗುಂಗ್. ಒಟ್ಟ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಅದನ್ನ ತಗೋಬೇಕು, ಹಿಂಗೆ ಒಂದು ಗುಂಗ್. ಹುಡುಗರಲ್ಲಿ ಅದು ನೋಡ್ರಿ. ಹೆಂಡತಿ ಹೆಂಡತಿ ಅಂದಂತ ಏನಂದ್ಲಂತ, ರೀ ರೀ ಇಲ್ಲಿ ನನ್ನ ನೋಡ್ರಿ. ಹೆಂಡತಿ ಅಂದ್ಲಂತ, ರೀ ಬರೇ ಅವ ಕಂಡಕ್ಟರ್ ಇದ್ದ, ಅವ ಕಂಡಕ್ಟರ್, ದೊಡ್ಡ ಕಂಡಕ್ಟರ್ ಅವ. ಅವಾಗ ಇಲ್ಲಿ ನನ್ನ ನೋಡ್ರಿ, ಇದೊಂದು ರೂಢಿ ಆಗಿತ್ತು ನನಗೆ. ಇಲ್ಲಿ ಬಂದ ಮೇಲೆ ಹೊಸ ಶಬ್ದ, ಇಲ್ಲಿ ನನ್ನ ನೋಡ್ರಿ. ಕಂಡಕ್ಟರ್ ಯಾವಾಗಲೂ ಒಂದು ಕೆಲಸ ಮುಗಿಸಿ ಬರಾವ, ತನ್ನ ಮನ್ಯಾಗ ತನ್ನ ಡ್ಯೂಟಿ ಆತು ತಾ ಇರಾವ, ಒಂಥರ ಗುಂಗ ಅವಂಗು. ಆಮೇಲೆ ರೀ ಕಷ್ಟ ಇಲ್ಲ, ಸುಖ ಇಲ್ಲ, ಹೇಳೋದಿಲ್ಲ, ಕೇಳೋದಿಲ್ಲ, ತರುವುದಿಲ್ಲ, ಬರುವುದಿಲ್ಲ, ನೋಡಂಗಿಲ್ಲ, ಬಿಡಂಗಿಲ್ಲ, ಬರೋಟಿಗೆ ಮಕ್ಕೊಂಡಿದ್ದವ. ಹೇಳ್ರಿ ಸ್ವಲ್ಪ ಸಂಸಾರದ ಮಾತಾಡೋದತ್ತಿ, ಕೆಲವು ಮಕ್ಕಳದ್ದು ಮಾತಾಡೋದತ್ತಿ, ಕೆಲವು ಕರತರದು ಮಾತಾಡೋದತ್ತಿ ಅಂತ ಹೇಳ ಹತ್ತಿದ್ಲ ಗಂಡನಿಗೆ ಎಬ್ಸಾಕ್ ಹತ್ತಿದ್ಲ. ಅವೇನ್ ಅನ್ಬೇಕು, ಅವೇನ್ ಅನ್ಬೇಕು ಗಂಡ, ಹಿಂದಿನ ಬಸ್ಸಿಗೆ ಬಾ, ಹಿಂದಿನ ಬಸ್ಸಿಗೆ ಬಾ, ಹಿಂದಿನ ಬಸ್ಸಿಗೆ ಬಾ. ಬಸ್ಸಿನ ಗುಂಗಿನಾಗಿದ್ದವ, ಕಾಯಂ ಬಸ್ಸಿನ ಗುಂಗಿನಾಗ ಇರ್ತಿದ್ದವ, ಕಂಡಕ್ಟರ್ ಇದ್ದ, ಬರೇ ಬಸ್ಸಿನ ಗುಂಗಿನಾಗ ಇರ್ತಿದ್ದವ. ಹಿಂದಿನ ಬಸ್ಸಿಗೆ ಬಾ, ಹಿಂದಿನ ಬಸ್ಸಿಗೆ ಬಾ ನಾಕ್ ಚಾಲು ಮಾಡಿದವ. ಹಿಂಗ ಬಹಳ ಜನ ಅವ ಹೆಂಗ ಬಸ್ಸಿನ ಗುಂಗಿನಾಗಿದ್ದ, ನಿಮ್ದು ಬರೇ ಗುಂಗ, ಅದಾತನ ಇದಾತನ, ಇದು ಬರಬರಿ ಐತನ, ಅದು ಬರಬರಿ ಐತನ, ಉಟ್ಕೊಂಡಿದ್ದು ಬರೀ ಬರೀ ಐತನ, ತೊಟ್ಕೊಂಡಿದ್ದು ಬರಬರಿ ಐತನ, ರಂಗೋಲಿ ಚಲೋ ತೆಗ್ದಿನ ಚಂದ ಕಾಣ್ತಾನ, ಹಿಂಗ ಬಹಳ ಹಿಂಗ ಗುಂಗಿರ್ತಾವ ಎಲ್ಲ. ಈ ಗುಂಗ ಬಿಟ್ಟ ಬರ್ಬೇಕಾಗಿತ್ತು ನಾವು, ಈ ಗುಂಗ ಬಿಟ್ಟು ಬರ್ಬೇಕಾಗಿದ್ದು ಬ್ಯಾರೆ ಗುಂಗ. ಅದು ಯಾವ ಗುಂಗ ಅಂದ್ರ ಅಪ್ಪನ ವಚನಗಳ ಗುಂಗಿಗೆ ಬರಬೇಕಾಗ್ಯದ. ಮಹಾಶಿವಯೋಗಿಗಳ ಧ್ಯಾನಸ್ಥ ಸ್ಥಿತಿಗೆ ನಾವು ಬರಬೇಕಾಗ್ಯದ. ಧ್ಯಾನಸ್ಥ ಸ್ಥಿತಿಗೆ ಯಡಿಯೂರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಲೋಕೋತ್ತರ ಪೂಜೆಯನ್ನು ಪೂರೈಸಿಕೊಂಡು ಎಲ್ಲಿ ಬರ್ತಾರಂದ್ರ, ಯಡಿಯೂರು ಸಮೀಪ ಒಂದು ಸಣ್ಣ ಹಳ್ಳಿಯೊಳಗೆ ಬಂದಾಗ ಒಬ್ಬ ಭಕ್ತ ಕರೀತಾನೆ, ಭಕ್ತ ಕರೀತಾನೆ. ಏನಂತ ಕರೀತಾನಂದ್ರೆ, ಸಿದ್ಧ ಶಿವಶರಣ ಎನ್ನುವ ಭಕ್ತ, ಯಪ್ಪ ನೀವು ಬರ್ರಿ, ನಮ್ಮ ಊರಿಗೆ ಬಂದಿಲ್ಲ, ನೀವು ದಯಮಾಡಿಸ್ರಿ ಅಂತ ಕರೀತಾನ. ಆ ಊರು ಕಗ್ಗೇರಿ. ಕಗ್ಗೇರಿ ಕಗ್ಗೇರಿಗೆ ದಯಮಾಡಿಸ್ರಿಯಪ್ಪ ಅಂತ ಕರೀತಾನ ಭಕ್ತ. ಆಯ್ತಪ್ಪ ಅಂಥೇಳಿ ತನ್ನೆಲ್ಲ ಶಿಷ್ಯರನ್ನು ಕರ್ಕೊಂಡು ಕಗ್ಗೇರಿಗೆ ಬರ್ತಾರೆ. ಯಾರು? ತೋಂಟದ ಸಿದ್ಧಲಿಂಗರು. ಅಲ್ಲಿ ಬಂದು ತರು ಲತೆಗಳ ಪುಷ್ಪದ ಬಿಡಾರದಲ್ಲಿ ತಮ್ಮ ಧ್ಯಾನ ಪೂಜೆಗಳನ್ನು ಮಾಡ್ತಿರ್ತಾರೆ. ಆ ಊರಿನ ಒಬ್ಬ ದೊಡ್ಡ ಹಿರಿಯ ಗೌಡ ಶ್ರೀಮಂತ ಬಂದು ನಮಸ್ಕಾರ ಮಾಡಿ, ಅಪ್ಪಾಜಿ ನಮ್ಮೂರಿಗೆ ಬಂದಿರಿ, ನಾಳೆ ನಮ್ಮ ಮನೆಗೆ ಪೂಜಾಕ್ ಬರ್ರಿ ಅಂತಾನ. ಅವರೇ ನಂಬಿ ಅಣ್ಣ. ಹೆಸರು ಹೆಂಗೈತೆ ನೋಡ್ರಿ, ನಂಬಿ ಅಣ್ಣ, ಪೂಜಾಕ್ ಬರ್ರಿ. ಗುರುಗಳಂತಾರ, ನಾಳೆ ಪೂಜಾಕ್ ಬರಕ್ ಆಗಂಗಿಲ್ಲಪ್ಪ. ಯಾಕ್ರಿ ಬುದ್ಧಿ, ಯಾಕೆ ಬರಕ್ ಆಗಂಗಿಲ್ಲ? ನಾಳೆ ದಯಮಾಡಿಸ್ರಿ ನಮ್ಮ ಮನೆಗೆ. ಇಲ್ಲ, ನಾಳೆ ನೀ ಕರಿಬೋದು, ನಾ ಬರ್ತನಂತ ಅನ್ಬೋದು, ಆದ್ರೆ ಬರುವ ಯೋಗವಿಲ್ಲ. ಲಕ್ಷ ಕೊಡ್ರಿ, ಬರುವ ಯೋಗವಿಲ್ಲ ಅಂತಾರ ಗುರುಗಳು. ಏನ್ರೇ ಮಾಡಿ ನೀವು ಬರಬೇಕಂತ ಗಚ್ಚಿ ಕಾಲು ಹಿಡಿತಾನ. ಆಗ್ಲಿ ಹೋಗಪ್ಪ ಅಂತಾರ ಶಿವಯೋಗಿಗಳು, ಆಗ್ಲಿ ಹೋಗಂತಾರ ಅವರು. ಮರುದಿವಸ ಮುಂಜಾನೆ ಎದ್ದು ನಂಬಿ ಅಣ್ಣ ಮನ್ಯಾಗ ಹತ್ತಾರು ಮಂದಿನ ತಗೊಂಡ ಸಾವಿರಾರು ಜನರಿಗೆ ಹುಗ್ಗಿ, ಹೋಳಿಗೆ, ಚಪಾತಿ, ಸ್ಯಾಂಡ್ಗಿ ಎಲ್ಲ ಥರ ಅದು ಇದು ಎಲ್ಲ ಅಡುಗೆ ಮಾಡಿಸ್ತಾನ್ರಿ. ಇನ್ನು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಸ್ವಾಮಿಗಳು ಬರ್ಬೇಕು, ತಯಾರಿ ಆಗ್ಯದ. ಅಷ್ಟರೊಳಗೆ ಮನೆ ತುಂಬ ಎಲ್ಲ ಶೃಂಗಾರ, ಮನೆ ತುಂಬ ಎಲ್ಲ ಎಲ್ಲ ತಯಾರಿ. ದಾರಿ ಬಿಡ್ರಿ, ದಾರಿ ಬಿಡ್ರಿ, ಅಲ್ಲಿ ದಾರಿ ಬಿಡ್ರಿ. ಶ್ರೀ ಗುರುವೇ ಮಹಾಗುರುವೇ. ಅಲ್ಲೆಲ್ಲ ಅಲ್ಲೆಲ್ಲ ಅಲ್ಲಿ ಕಗ್ಗೇರಿ ನಂಬಿ ಅಣ್ಣನ ಮನೆ ಆಗಿದು. ನಂಬಿ ಅಣ್ಣನ ಮನೆಯಾಗ ಕಗ್ಗೇರಿ ಒಳಗ ಇಲ್ಲಿ ಅಂತ ತಿಳ್ಕೊಂಡ್ರೆ ನೀವು? ಇಲ್ಲಿ ಅಲ್ಲಿದೆ. ದಾರಿ ಬಿಡ್ರಿ, ದಾರಿ ಬಿಡ್ರಿ ಅನ್ನೋದ್ರೊಳಗ ನೂರಾರು ಜನ ಒಂದ್ ಕಡೆ. ಕಳ್ಳರು ಬಂದ್ರು, ದರೋಡೆಕೋರರು ಬಂದಾರ, ಯಾರೋ ಬಂದ್ರು, ಯಾರೋ ಬಂದ್ರು, ಯಾರೋ ಬಂದ್ರು, ದರೋಡೆಕೋರರು ಬಂದು ಮನಿ ಮನಿನೇ ಊರಿಗೆ ಊರನೇ ಎಲ್ಲ ಬಿಡ್ಸಾಕತ್ಯಾರ. ಏ ನಮ್ಮ ಲೂಟಿ ಮಾಡಾಕತ್ಯಾರ ಅವ್ರು. ಲೂಟಿ ಮಾಡ್ಕೊಂಡು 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 ತೊಗೊಂಡು ಹೊಂಟಾರ ಎಲ್ಲ. ನಂಬಿ ಅಣ್ಣ ಪ್ರಾರ್ಥನೆ ಮಾಡ್ಕೊಳ್ತಾನೆ, ಹಂಗೆ ಮಾಡಬೇಡ್ರಿ, ಗುರುಗಳನ್ನ ಕರೆದೀವಿ ಪೂಜಾಕ, ಗುರುಗಳನ್ನ ಪೂಜಾಕ ಕರೆದೀವಿ, ಈಗ ತೊಂದ್ರೆ ಕೊಡಬೇಡ್ರಿ ಅಂದಾಗ ಮತ್ತೆ ಅವ್ರು ಬಡಿತಾರೆ ಇವ್ರನ್ನ. ಎಲ್ಲ ಊರ್ ಮಂದೆಲ್ಲ ದಿಕ್ಕಾಪಾಲಾಗಿ ಹೋಗ್ತದ್ರಿ.
ಊರ್ ಮಂದಿಯೆಲ್ಲ ದಿಕ್ಕಾಪಾಲಾಗಿ ಹೋಗ್ತದ, ಕಂಡ ಕಂಡಲ್ಲೆಲ್ಲ ಹೋಗ್ತಾರೆ. ನಂಬಿ ಅಣ್ಣ ಹೆಂಗ್ ಮಾಡುದು? ಗುರುವಿಗೆ ವಚನ ಕೊಟ್ಟಿನಿ, ಗುರುವಿನ ಕರೆಸಿನಿ, ಪ್ರಸಾದಕ್ಕೆ ಬರಬೇಕು, ಗುರುದೇವ ಮಹಾಪ್ರಸಾದ ಮಾಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಂಡಿನಿ. ಅಡುಗೆ ಎಲ್ಲ ಮಾಡ್ಯಾರ, ಹೆಂಗೆ ಮಾಡೋದು? ಎಂಥ ಪರಿಸ್ಥಿತಿ ಇರ್ಬೇಕು ಹೇಳ್ರಿ. ಗುರುವಿಗೆ ಮಾಡಿದ ಎಡಿ ಅದು ಎಲ್ಲೂ ಹೋಗಬಾರ್ದು, ಅಮಂಗಲ ಆಗಬಾರ್ದು ಅಂತೇಳಿ ಒಂದು ಬುಟ್ಟಿಯೊಳಗ ಮಣ್ಣಿನ ಪಾತ್ರೆಯೊಳಗ ಹುಗ್ಗಿ ಮತ್ತೊಂದು ಮಗದೊಂದು ಎಲ್ಲ ಹಾಕಿ ಆ ಬುಟ್ಟಿ ಮುಚ್ಚಿ ಮಾಡ್ನ್ಯಾಗ ಇಟ್ಟು ಬಿಡ್ತಾನಲ್ಲಿ. ಮಾಡ್ನ್ಯಾಗ ಗುರುವಿನ ಎಡಿ ಅಮಂಗಲ ಆಗಬಾರ್ದಲ್ಲ, ಗುರುವಿನ ಎಡಿ ಮುಕ್ಕಾಗಬಾರ್ದು, ಮಾಡ್ನ್ಯಾಗಿಟ್ಟ ಮಾಡ ಮುಚ್ಚಿ ಬಿಡ್ತಾನ. ದರೋಡೆಕೋರರು ಕರ್ಕೊಂಡು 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 ಎಲ್ಲಾರನ್ನೂ ಊರು ಬಿಡಿಸಿದ್ರು. ನಂಬಿ ಅಣ್ಣ ಬಹಳ ಬೇಸರ ಮಾಡ್ಕೊಂಡ. ನಂಬಿ ಅಣ್ಣನಿಗೆ ಬಹಳ ನೋವಾಯ್ತು. ಅಯ್ಯೋ ಭಗವಂತ, ಗುರುವಿನನ್ನ ಪ್ರಸಾದಕ್ಕೆ ಕರೆದೆ, ಗುರುಗಳನ್ನ ಮನಿ ಕರೆಯಕ್ಕಾಗ್ಲಿಲ್ಲಲ್ಲ. ಆಶ್ಚರ್ಯ ಸುದ್ದಿ ಅಂದ್ರ ಕಗ್ಗೇರಿಯ ಬೆಟ್ಟದ ಗವಿಯ ಒಂದು ಗಿಡದ ಮಧ್ಯ ಸಿದ್ಧಲಿಂಗೇಶ್ವರ ಕುಂತು ಬಿಟ್ಟಾರ ನೋಡ್ರಿ. ಸಿದ್ಧಲಿಂಗೇಶ್ವರ ಕುಳ್ತಾರ, ಭಕ್ತ ಬರ್ತಾನಂತ ದಾರಿ ಕಾಯ್ಕೋತ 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 ಪೂಜಾ ಮಾಡ್ಕೊಂಡು ಹಿಂಗೆ ಕುಂತಾರ. ಆ ಕುಂತ ಸ್ಥಿತಿನೇ ಇದು. ಇದೇನು ಭಾವಚಿತ್ರದಲ್ಲ, ಆ ಈ ಕಗ್ಗೇರಿ ಭಾವಚಿತ್ರ ಇದು, ಕೊನೆಯ ಹಂತದ ಭಾವಚಿತ್ರ ಇದು. ಅವರೇನು ಕುಂತು ಬಿಟ್ರು ಹಂಗೆ ಕುಳಿತರು. ಆಶ್ಚರ್ಯ ಅಂದ್ರ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ ಅವರೇ ಕುಂತ ಬಿಟ್ರಂಗ ಶಿಷ್ಯ ಬರ್ತಾನ, ಶಿಷ್ಯ ಬರ್ತಾನ, ಲಿಂಗಾರ್ಚನೆ ಮಾಡ್ತಾ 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 ಕುಳ್ತಾರು. ಅವ್ರೇನು ಕುಂತ್ರಲ್ಲ, ನಿಧಾನ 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 ಹುತ್ತು ಬೆಳೆದು ಬಿಡ್ತೀರಿ, ಹುತ್ತು ಬೆಳೀತು. ನಂಬಿ ಅಣ್ಣ ಹೊಳ್ಳ ಮನೆಗೆ ಬಂದ, ಹೊಳ್ಳಿ ಊರಿಗೆ ಬಂದ. ಅವ ಗುರುಗಳನ್ನ ಕರ್ತಿದ್ದು ಮರ್ತ, ಗುರುಗಳನ್ನ ಕರ್ತಿದ್ದ ಕರೆದಿದ್ದಲ್ಲ ಭಿನ್ನಹ ಮಾಡಿ ಅದನ್ನು ಮರೆತು ಬಿಟ್ಟ. ಆದ್ರೆ ಆಶ್ಚರ್ಯ ಅಂದ್ರೆ ಅವ್ರ ಮನ್ಯಾಗ ಒಂದು ನೂರಾರು ಆಕಳಿದ್ದು, ಎಮ್ಮಿ ಆಕಳ. ಆ ಆಳ ಮನುಷ್ಯ ಎಲ್ಲ ನೂರ ಎಮ್ಮಿ ಆಕಳ ತಗೊಂಡು ಅಲ್ಲಿ ಮೇಸಾಕ ಬರ್ತಿದ್ದ. ಅದರೊಳಗೆ ಒಂದು ಹಸು ಇತ್ತು. ಆ ಹಸು ಮಾತ್ರ ಬಂದು ಆ ಹುತ್ತದ ಮ್ಯಾಲ ಹಾಲು ಕರೀತಿತ್ತದು, ಹಾಲು ಕರೀತಿತ್ತು. ಹುತ್ತದ ಮ್ಯಾಲ ಹೋಗಿ ಹಾಲು ಕರೀತಿತ್ತು, ಮತ್ತೆ ಮನೆಗೆ ಬರ್ತಿತ್ತು. ಆಶ್ಚರ್ಯ ಅಂದ್ರ ಆ ಆ ಹಸು ಮಾತ್ರ ಹಿಂಡ್ತಿದ್ದಿದ್ದಿಲ್ಲ, ಎಲ್ಲ ಹಿಂಡ್ತಿದ್ದು. ಚಲೋ ಆಕಳನ ಹಿಂಡ್ಲ ಆತ ಹಿಂಗ್ಯಾಕೆ ಆಗೈತಿ ಆಗೈತಿ ಹಿಂಗ್ಯಾಕೆ ಆಗೈತಿ, ಆಕಳ ಎಲ್ರಿ ಹಾಲು ಹಿಂಡಾಕತ್ಯಾರನ ಅಂಥೇಳಿ ನಂಬಿ ಅಣ್ಣ ಎಲ್ಲರೂ ಕೂಡಿ ಆಕಳ ಬೆನ್ನು ಹತ್ತಿ ಬರ್ತಾರ. ಹತ್ತಾರು ಆಕಳುಗಳು ಮೇಯ್ತಿದ್ದು, ಒಂದ ಆಕಳು ಹೋಗಿ ತೋಂಟದ ಸಿದ್ಧಲಿಂಗರು ಏನು ಧ್ಯಾನಕ್ಕೆ ಕುಂತಿದ್ರಲ್ಲ ಆ ಒಂದು ಹುತ್ತದ ಮ್ಯಾಲೆ ಹೋಗಿ ಹಾಲು ಕರೀತಿತ್ತು. ಅದು ನಿಧಾನ ಹಾಲು ಕರೀತಿತ್ತು, ಹಾಲು ಬರ್ತಿದ್ದು, ಹಾಲು ಹಾಕ್ತಿತ್ತದು.
ನಂಬಿ ಅಣ್ಣನಿಗೆ ಆಶ್ಚರ್ಯ ಆಯ್ತು. ಅಯ್ಯೋ ಭಗವಂತ, ಇದ ಜಾಗದಾಗ ಒಬ್ಬ ಯೋಗಿಗಳನ್ನ ನಾನು ಪೂಜಾಕ್ ಕರೆದಿನಿ, ಇದ ಜಾಗದಾಗ ವರ್ಷ ದೀಡ್ ವರ್ಷದಿಂದ ನಾನು ಪೂಜಾಕ್ ಕರೆದಿನಿ, ಗುರುಗಳನ್ನ ಮರೆತು ಬಿಟ್ಟಿನಿ, ಇಲ್ಲಿ ಯಾರೋ ಒಬ್ಬರು ಯೋಗಿಗಳು ಇರಲೇಬೇಕು, ನಾನು ಮರ್ತೀನಿ ಅಂತ ಹೇಳಿ ನಂಬಿ ಅಣ್ಣ ತನ್ನ ದಂಪತಿಗಳ ಮೊದಲು ಮಾಡಿಕೊಂಡು ಭಕ್ತರನ್ನು ಕಾ ಕರೆದುಕೊಂಡು, ಅಯ್ಯ ಭಗವಂತ, ನಾವು ಇಷ್ಟೆಲ್ಲ ಪ್ರಾರ್ಥನೆಯನ್ನು ಮಾಡಿದರೂ ಕೂಡ ನೀವು ನಮಗೆ ದೊರಕಲಿಲ್ವಲ್ಲ, ನೀವು ನಮಗೆ ಸಿಗಲಿಲ್ಲ, ನಾವು ತಪ್ಪು ಮಾಡಿಬಿಟ್ಟಿವಿ ಅಂಥೇಳಿ ನನ್ನ ಮನದ ಆಸೆಯ ಭಾವನೆಯನ್ನು ತಾವು ಅರ್ಥ ಮಾಡ್ಕೊಳ್ಬೇಕು, ನನ್ನ ಭಕ್ತಿಯನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮನ್ನು ನಾನು ಕರೆದೆ, ನಿಮ್ಮನ್ನು ನಾನು ಹಂಬಲಿಸಿದೆ, ನಿಮಗೆ ನಾ ಬಾ ಅಂತ ಹೇಳಿದೆ, ಆದ್ರೆ ಮರೆತು ಬಿಟ್ನೆ ಅಂತೇಳಿ ನಂಬಿಯಣ್ಣ ಬಹಳ ದೊಡ್ಡ ಭಕ್ತಿಯನ್ನ ಮಾಡಿಕೊಂಡು ಅವನು ಊಟ ಬಿಟ್ಟಾನ. ಈ ಕಡೆ ಗುರುಗಳು ಧ್ಯಾನಕ್ಕೆ ಕುಂತಾರ. ಹುತ್ತು ಬೆಳೆದದ, ಆದ್ರ ಗೊತ್ತಿರಲಿ, ಹುತ್ತು ಬೆಳೆದದ, ಭಕ್ತರು ನಿಂತಾರ, ಒಳಗಿನ ಒಂದು ಆಸೆ ಹಂಗ ಉಳ್ದದ. ಗುರುವೇ, ಆ
ಕಂಗಳಿಗೆ ನಿನ್ನನು ಕಾಣುವಾಸೆ, ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ, ನಾಲಿಗೆಗೆ ಮಹಿಮೆಯ ಹಾಡುವಾಸೆ, ಕರಗಳಿಗೆ ಗುರು ಪೂಜೆ ಮಾಡುವಾಸೆ, ನನ್ನ ಕರಗಳಿಗೆ ಗುರು ಪೂಜೆ ಮಾಡುವಾಸೆ.
ಹೌದು,
ಕಂಗಳಿಗೆ ನಿನ್ನನು ಕಾಣುವಾಸೆ,
ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ,
ಕಂಗಳಿಗೆ ನಿನ್ನನು ಕಾಣುವಾಸೆ,
ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ,
ನಾಲಿಗೆಗೆ ಮಹಿಮೆಯ ಹಾಡುವಾಸೆ,
ನಾಲಿಗೆಗೆ ಮಹಿಮೆಯ ಹಾಡುವಾಸೆ,
ಕರಗಳಿಗೆ ಗುರು ಪೂಜೆ ಮಾಡುವಾಸೆ, ನನ್ನ ಕರಗಳಿಗೆ ಗುರು ಪೂಜೆ ಮಾಡುವಾಸೆ.
ನನ್ನ
ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು, ಆಸೆಯಿಂದಲಿ ನಿನ್ನ ಸನ್ನಿಧಿಗೆ ನಾವನ್ ಕೈ ಮುಗಿವೆ ಶಿರಬಾಗಿ ನಿಂದು, ತಂದೆ ಕೈ ಮುಗಿವೆ ಶಿರಬಾಗಿ ನಿಂದು.
ಮನಸ್ಸಿಗೆ ನಿನ್ನನ್ನು ಬರೆವ ಆಸೆ,
ಕನಸಲ್ಲೂ ನಿನ್ನನು ಕಾಣುವ ಆಸೆ,
ಮನಸ್ಸಿಗೆ ನಿನ್ನನು ಬರೆವ ಆಸೆ,
ಕನಸಲ್ಲೂ ನಿನ್ನನು ಕಾಣುವ ಆಸೆ,
ಬದುಕೆಲ್ಲ ನಿನ್ನೊಡನೆ ಬಾಳುವ ಆಸೆ,
ಬದುಕೆಲ್ಲ ನಿನ್ನೊಡನೆ ಬಾಳುವ ಆಸೆ.
ಈ ಆಸೆ ಹೀಗೆ ಇರಲೆಂಬ ಆಸೆ, ಈ ಆಸೆ ಹೀಗೆ ಇರಲೆಂಬ ಆಸೆ, ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು.
ಆಸೆಯಿಂದಲಿ ನಿನ್ನ ಸನ್ನಿಧಿಗೆ ನಾ ಬಂದು ಕೈ ಮುಗಿವೆ ಶಿರಬಾಗಿ ನಿಂದು,
ತಂದೆ ಕೈ ಮುಗಿವೆ ಶಿರಬಾಗಿ ನಿಂದು. ಆ ಆ ಆ ಆ.
ಮಹಾಗುರುವೇ, ನಂದು ಬಹುದೊಡ್ಡ ಆಸೆ, ಚೈತನ್ಯದ ಅಗ್ರವೇ, ನಿನ್ನೊಡನೆ ಬೆರೆಯುವ ಆಸೆ, ದೈವವೇ, ನಿನ್ನ ಅನುಗ್ರಹಕ್ಕಾಗಿ ಪರಿತಪಿಸ್ತಾ ಇದ್ದೀನಿ ಆ ಆಸೆ. ಭಾಷೆ ಕೊಡು, ಭಾವಕ್ಕೆ ಜೀವ ಕೊಡು, ನನ್ನ ಹಂಬಲಕ್ಕೆ ಚೈತನ್ಯ ಕೊಡು. ತುಂಬ ನೀನು ಕಾಣಬೇಕು ಅಂತ ಕಾತರಿಸ್ತಾ ಇದ್ದೀನಿ, ನೀನು ನೋಡಬೇಕು ಅಂತ ಆತರಿಸ್ತಾ ಇದ್ದೀನಿ, ನಿನಗಾಗಿ ನಾನು ಆಶೀರ್ವಾದ ತಗೊಳ್ಳೋದಕ್ಕೆ ಹಂಬಲಿಸ್ತಾ ಇದ್ದೀನಿ. ಪಾಲಿಸು, ವರ ಕೊಡು, ಹರಿಸು, ಮುನ್ನಡೆಸು. ನಾನು ಕೊಟ್ಟು ಮಾತು ತಪ್ಪಿದ್ದೀನಿ, ಭಾಷೆ ಕೊಟ್ಟಿದ್ದನ್ನು ದೂರ ಸರಿಸಿದ್ದೀನಿ. ಅಯ್ಯ, ನಾನು ಹರಿಸು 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 ಅಂದಾಗ ಕ್ಷೀರಾಭಿಷೇಕ ಮಾಡ್ತಾರೆ. ಕ್ಷೀರಾಭಿಷೇಕ ನೂರಾರು ಗೋವುಗಳ ಕರೆತಂದು ಗದ್ದಿಗೆಯ ಮೇಲೆ ಕ್ಷೀರಾಭಿಷೇಕ ಮಾಡ್ತಾರೆ. ಹುತ್ತದ ಮೇಲೆ ಕ್ಷೀರಾಭಿಷೇಕ ಮಾಡಿದಾಗ ಆ ಹುತ್ತು ನಿಧಾನ ಕರಗಿ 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 ಕರಗಿ, ಲಕ್ಷ ಕೊಡ್ರಿ, ಆ ನೀರ ಹಾಲನ್ನು ಹಾಕಿದ ಮೇಲೆ ಕ್ಷೀರಾಭಿಷೇಕ ಮಾಡಿದ ಮೇಲೆ ಹುತ್ತದ ನಿಧಾನ ಕರಗಿ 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 ಧ್ಯಾನಕ್ಕೆ ಕುಳಿತಿರುವಂಥ ಪರಂಜ್ಯೋತಿರಾತ್ಮದ ದಿವ್ಯ ಚೈತನ್ಯದ ದರ್ಶನವಾಗಿದೆ. ಅದು ಬೇರಾರು ಅಲ್ಲ, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳೇ ದರ್ಶನವನ್ನು ನೀಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನಂಬಿಯಣ್ಣ, ಅದೇ ಆ ಕ್ಷೇತ್ರದಲ್ಲಿ ಸಿಕ್ಕ ಮೊದಲ ದರ್ಶನ, ಕಗ್ಗೇರಿಯಲ್ಲಿ ಕಂಡ ದರ್ಶನ ಅದು, ಹುತ್ತದಲ್ಲಿ ದೈದೀಪ್ಯಮಾನವಾಗಿ ಬೆಳಗಿದ ದರ್ಶನ ಅದು. ನೀವು ಭಾವಚಿತ್ರದಲ್ಲಿ ಕಾಣ್ತಾ ಇದ್ದೀರಲ್ಲ, ಅದೇ ಕಗ್ಗೇರಿಯ ದರ್ಶನ.
ಇದು ಗುರುಗಳ ನೀಡಿದ ಆಶೀರ್ವಾದ, ವರ ಕೃಪೆಗೆ ಪಡೆದ ಫಲದ ಆಶೀರ್ವಾದ.